ನಮಸ್ಕಾರ ಎಲ್ಲರಿಗೂ, ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂದು ಅತ್ಯಂತ ಚಮತ್ಕಾರವಾದಂತಹ ವಿಷಯವನ್ನ ತಿಳಿದುಕೊಳ್ಳೋಣ. ನಮ್ಮ ಭಾರತ ದೇಶದಲ್ಲಿರುವಂತಹ ಪ್ರತಿಯೊಂದು ದೇವಸ್ಥಾನಕ್ಕೆ ಅದರದೇ ಆದಂತಹ ವಿಶೇಷತೆ, ವೈಶಿಷ್ಟ್ಯತೆ ಪ್ರತಿಯೊಂದು ದೇವಸ್ಥಾನಕ್ಕೂ ಇದೆ. ಅದೇ ರೀತಿ ಕೃಷ್ಣಗಿರಿ ಜಿಲ್ಲೆಯಲ್ಲಿರುವಂತಹ ನೂರೊಂದು ಸ್ವಾಮಿ ಬೆಟ್ಟದಲ್ಲಿ ಇಲ್ಲಿಯ ವಿಶೇಷತೆ ಏನಂತಂದ್ರೆ, ಇಲ್ಲಿ ದೀಪವನ್ನ ಯಾವುದೇ ಎಣ್ಣೆಯನ್ನ ಬಳಸಿ ದೀಪವನ್ನ ಹಚ್ಚಲ್ಲ. ಇಲ್ಲಿ ಎಳೆನೀರ, ತೆಂಗಿನಕಾಯಿ ಎಳನೀರನ್ನ ಉಪಯೋಗಿಸಿ ದೀಪವನ್ನ ಹಚ್ತಾರೆ. ಇಲ್ಲಿ ಇದು ಶಿವನ ದೇವಸ್ಥಾನ. ಈ ಶಿವನ ದೇವಸ್ಥಾನದಲ್ಲಿ ಎಳೆನೀರಿನ ದೀಪವೇ ವಿಶೇಷತೆಯಾಗಿದೆ. ಇದು ವಿಜ್ಞಾನಕ್ಕೂ ಕೂಡ ಸವಾಲಾಗಿರುವಂತಹದ್ದು. ನೂರೊಂದು ಸ್ವಾಮಿ ಬೆಟ್ಟದಲ್ಲಿ ಹಿಂದೆ ಹಲವಾರು ಮಹಾನ್ ಸಾಧು ಸಂತರು ತಪಸ್ಸನ್ನು ಮಾಡಿರುವಂತಹ ಸ್ಥಳ ಇದು. ಅವರ ತಪಸ್ಶಕ್ತಿಯಿಂದನೇ ಆಗಿರ್ಬೋದೇನೋ, ಇಲ್ಲಿ ಎಳನೀರಿನಲ್ಲಿ ದೀಪ ಉರಿಯುತ್ತೆ. ಪ್ರತಿದಿನ ಕೂಡ ಇಲ್ಲಿ ಎಳನೀರಿನಿಂದಲೇ ದೀಪವನ್ನ ಹಚ್ಚಲಾಗುತ್ತೆ. ನಮ್ಮ ಗುರುಗಳು ಸಹ ಈ ದೇವಸ್ಥಾನದಲ್ಲಿ ಎಳನೀರಿನ ದೀಪವನ್ನ ಹಚ್ಚಿದ್ದಾರೆ. ಬನ್ನಿ ನೋಡೋಣ.
ಸ್ವಲ್ಪ ತೀರ್ಥಕೊಂಡು ಸ್ವಲ್ಪ ಹಾಕಿ ಅದ್ರೊಳಗೆ.
ಇದೇನು కొంచెం కొంచెమే తీర్థం.
కొంచెం కొంచెం ತೀರ್ಥ.
ಒಳಕ್ಕೆ ಹೋಗ್ಬೇಕು, ಹೋಗ್ಬೇಕು.
ಸಾಕ, ಸಾಕಲ್ಲ?
ಸಾಕಾಗುತ್ತೆ.
ಅದು ಫೋಟೋ ಮೇಲೆ ಕೈ ಇಕ್ಕು, ಕೆಳಗಡೆ.
ಕೆಳಗಡೆ ಅದು ದೊಡ್ಡದು ಮಾಡ್ಕೋ. ಅದ್ರ ಮೇಲೆ ಹಿಂಗೆ ಕ್ಲಿಕ್ ಮಾಡಿ ಹೇಳ್ತೀನಿ. ಅದು ದೊಡ್ಡದಾಗುತ್ತಾ? ಅವಾಗ ಅವ್ರು ನೋಡ್ತಾರೆ. ದಿವಸ ಐತಮ್ಮ.
ಟವರ್ ಇಲ್ಲ ಒಳಗೆ.
ಕಾಣಿಸ್ತಾ ಇಲ್ವಾ?
ಕಟ್ ಮಾಡ್ಬಿಟ್ರು. ಟವರ್ ಇಲ್ಲ ಒಳಗೆ.
ಇಲ್ಲಿಂದಾನೆ ಶೂಟ್ ಮಾಡು. ಇಲ್ಲಿಂದಾನೆ ಶೂಟ್ ಮಾಡು. ಇದು ಬರ್ತದೆ.
ఎళనీరులో దీపం అంటిస్తా ఉన్నారు.
ಇಲ್ಲಿ ಬಂದ್ಬಿಡಿ ಅದಕ್ಕೆ. ಒಂದು ಕೊಡ್ರಿ, ಒಂದು ಕೊಡ್ರಿ.
ಫ್ರೆಂಡ್ಸ್, ಎಳ್ನೀರ್లో ಇದು వెలక
ఎಳ್నీరులో దీపం మండుతా ఉండేది. ఎಳ್నీరులో దీపం అంటించినారు.
ಇದು ಸ್ವಾಮಿ ಯೂಟ್ಯೂಬರ್ ಆಗಿ ಇಂಪ್ರೂವ್ಮೆಂಟ್ ಮಾಡ್ಬೇಕು ಗುಡಿನ. ಇನ್ನು ನಾಳೆ ನಮ್ಮ ಹತ್ರ ಜನ ಬರ್ಬೇಕಿಲ್ಲಿ.
ನೂರೊಂದು ಸ್ವಾಮಿ ದೇವಾಲಯ, ಎಳ್ನೀರಲ್ಲಿ ದೇವಸ್ಥಾನ, ಎಳ್ನೀರಲ್ಲಿ ದೀಪ ಅಂಟಿಸಿರೋದು.
ಇವ್ರದ್ದು ಇಲ್ಲಿ ಪೂಜಾರಿ ಸ್ವಾಮಿಗಳು. ಸ್ವಾಮಿ, ನಿಮ್ಮ ಹೆಸರು?
ಶಿವಣ್ಣ ಅಂತ.
ಶಿವನಂತ ಸ್ವಾಮಿ ಪೂಜಾರಿ. ನಂಬರ್ ಹಾಕಿದ್ದಾರೆ. ಇಲ್ಲಿ ಬಂದರೆ ಪೂಜೆ ಮಾಡಿಕೊಡ್ತಾರೆ ಸ್ವಾಮಿಗಳು. ನೂರೊಂದು ಸ್ವಾಮಿ ಮಲೆ.
ಇವರು ರಾಮಸ್ವಾಮಿ ಅಂತ.
ஃப்ரெண்ட்ஸ், இதுதான் இளநீரில் விளக்கு எரியுது பாருங்க. எங்கள் முன்னாடி தான் இளநீர், மொத்தம் மூணு இளநீர் ஊற்றிருக்காங்க இதில். எவ்வளோ சக்தின்னு பாருங்க ஃப்ரெண்ட்ஸ். ஓம் நம சிவாய.
ನೂರೊಂದು ಸ್ವಾಮಿ ಬೆಟ್ಟ ಇದು. ಈ ಬೆಟ್ಟದಲ್ಲಿ ಇವತ್ತು ನಾವಿದ್ದೀವಿ ಅಂತ ಒಂದು ಪುಣ್ಯಕ್ಷೇತ್ರದಲ್ಲಿ. ಇಲ್ಲಿ ಈ ದೀಪ ಉರಿತಾ ಇರೋದು ಬರೀ ಎಳ್ನೀರಿಂದ. ಎಳ್ನೀರಲ್ಲಿ ದೀಪವನ್ನು ಅಂಟಿಸ್ತಾರೆ. ಇಲ್ಲಿರ್ತಕ್ಕಂಥ ಒಂದು ಪುಣ್ಯ ಭೂಮಿ, ಎಷ್ಟೋ ಜನ ಮಠಾಧಿಪತಿಗಳು, ಎಷ್ಟೋ ಜನ ಋಷಿಮುನಿಗಳು ತಪಸ್ಸು ಮಾಡಿ ಹೋಗಿರ್ತಕ್ಕಂಥದ್ದು ಮೋಕ್ಷಕ್ಕೆ. ಇಲ್ಲಿ ಜೀವಂತ ಸಮಾಧಿ ಆಗಿದ್ದಾರೆ ಎಷ್ಟೋ ಮುನಿಗಳು, ಎಷ್ಟೋ ಋಷಿ ಮುನಿಗಳು. ಹಾಗಾಗಿ ಒಂದು ತಪಸ್ಸು ಶಕ್ತಿಯ ಫಲದಿಂದ ಎಳ್ನೀರಲ್ಲಿ ನೋಡಿ ಪ್ರಜ್ವಲವಾಗಿ ದೀಪ ಉರಿತಾ ಇದೆ. ಇದು ಯಾವ ತಾಲೂಕಪ್ಪ? ಬೆಂಗಳೂರು ತಾಲೂಕು?
ಇಲ್ಲ, ಅಂಚೆಟ್ಟಿ ತಾಲೂಕು.
ಅಂಚಟ್ಟಿ ತಾಲೂಕು. ಯಾವ ಊರಿದು?
ಕೃಷ್ಣ ನೂರೊಂದು ಸ್ವಾಮಿ ಬೆಟ್ಟ.
ನೂರಾನ್ ಸ್ವಾಮಿ ಬೆಟ್ಟ, ಅಂಚಟ್ಟಿ ತಾಲೂಕು, ತಮಿಳುನಾಡು, ಕೃಷ್ಣಗಿರಿ ಜಿಲ್ಲೆ. ನೋಡಿ, ಝೂಮ್ ಮಾಡಿ ತೋರ್ಸು. ಝೂಮ್ ಮಾಡಪ್ಪ, ಆ ದೀಪನ ಝೂಮ್ ಮಾಡಪ್ಪ.
ಹಿಂಗೆ ಎಳ್ನೀರು ಹತ್ರ ಅಲ್ಲ.
ಎಳ್ನೀರಲ್ಲಿ ನೋಡಿ.
ತಲೆ ಮದನದಲ್ಲಿ ಹೊಸೂರು.
ಎಳ್ನೀರ್ನ ಒಡೆದ್ಬಿಟ್ಟು ನಾವು ಒಂದಲ್ಲ, ಸುಮಾರು ಒಂದು ನಾಲ್ಕು ಎಳ್ನೀರ್ನ ಒಡೆದು ಅದ್ರೊಳಗೆ ಹಾಕಿ ದೀಪವನ್ನು ಅಂಟಿಸಿದ್ದೇವೆ.
ಇದು ಬಿಟ್ಬಿಟ್ರಿ, ಅದು ಮುಡ್ಬಿಟ್ಟು.
ಹಾ?
ಇದು ಬಿಟ್ಬಿಟ್ರೆ ಎಳ್ನೀರ್ನ ಸ್ವಲ್ಪ.
ಕುಡಿ ಕುಡಿ, ಇದೇ ಬಿಟ್ಬಿಡ್ತೀನಿ. ನೋಡಿ ಬಂಧುಗಳೇ, ಎಳ್ನೀರು ಇದ್ರೊಳಗಡೆ ಇದೆ ಎಳ್ನೀರು. ನೋಡಿ, ದೀಪದಲ್ಲಿ ಹಾಕ್ತಾ ಇದ್ದೀನಿ. ಝೂಮ್ ಮಾಡಪ್ಪ.
ಅಲ್ಲಿ ಜೋಗರ ಆಣೆಕಟ್ಟ.
ನೋಡಿ, ನೋಡಿದ್ರಲ್ಲ ಬಂಧುಗಳೇ?
ಕಿಲೋಮೀಟರ್ ಕಾಡು.
ನೀವೇ ನೋಡಿ, ಗ್ಲಾಸಲ್ಲಿರ್ತಕ್ಕಂಥ ಎಳ್ನೀರನ್ನ ನಾನು ಅಲ್ಲಿ ಹಾಕಿದ್ದೀನಿ ದೀಪಕ್ಕೆ. ಎಷ್ಟು ಪ್ರಾಜ್ವಲವಾಗಿ ಉರಿತಾ ಇದೆ ನೋಡಿ. ಹಾಗಾಗಿ ದಯವಿಟ್ಟು ಒಮ್ಮೆ ನನ್ನ ಭಕ್ತ ಮಹಾಶಯರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಬಂದು ಒಂದ್ಸಲಿ ಈ ಕ್ಷೇತ್ರನ ದರ್ಶನ ಮಾಡಿ ಪುನೀತರಾಗಿ. ಇಡೀ ಲೋಕನೇ ಸುಭಿಕ್ಷವಾಗಿರ್ಲಿ. ನಿಮ್ಮೆಲ್ಲರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ. ನಿಮ್ಮ ಕುಟುಂಬಕ್ಕೆ, ಇಡೀ ಜಗತ್ತೇ ಸುಖಮಯವಾಗಿರ್ಲಿ ಅಂತ ಪ್ರಾರ್ಥನೆ ಮಾಡಿ ವಿಶೇಷವಾಗಿ ಇವತ್ತು ನಿಮ್ಗೆ ದರ್ಶನ ಮಾಡಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಓಂ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಆಯ್ತಪ್ಪ, ನಡ್ರಪ್ಪ.
ಈಚೆ ಕಡೆ.
ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ವಿಶೇಷವಾದಂತಹ ಮಾಹಿತಿ, ಎಳನೀರಿನಲ್ಲಿ ದೀಪ ಹಚ್ಚಿರುವಂಥದ್ದು. ಈ ವಿಷಯ, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.